ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಶಬರಿಮಲೆ ಶೇರ್ ಮಾಡಿ.
Hi friends.
Hi, hello, ನಮಸ್ತೆ ಎಲ್ಲರಿಗೂ. ಮೊದಲನೇದಾಗಿ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ಬಂದ್ಬಿಟ್ಟು ಒಂದು ಸ್ಮಾಲ್ ಕ್ಲಿಪ್ಪಿಂಗ್ನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ ಸಂಕ್ರಾಂತಿ ಹಬ್ಬದ ದಿವಸದ್ದು. ಅದ್ರ ಜೊತೆಗೇ ನಮ್ಮ ಚಿಕ್ಕಪ್ಪ ಸ್ವಾಮಿ ಶಬರಿಮಲೆಗೆ ಹೋಗ್ಬೇಕಾದ್ರೆ ತೆಗೆದಿದ್ದಂಥ ಒಂದಿಷ್ಟು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಫುಲ್ ವಿಡಿಯೋನ ನೋಡಿಬಿಟ್ಟು ಸಪೋರ್ಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಡೈಲಿ ವೀಡಿಯೋಸ್ನ ನೋಡ್ತಾ ಇರಿ. ಆ್ಯಂಡ್ ವಿಡಿಯೋದಲ್ಲಿ ಏನನ್ನ ಆ್ಯಡ್ ಆನ್ ಮಾಡ್ಕೋಬೇಕು ಅಥವಾ ಯಾವ ರೀತಿ ಡಿಫ್ರೆಂಟಾಗಿ ವೀಡಿಯೋನ ಟ್ರೈ ಮಾಡಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಯಾವ ರೀತಿ ಇಷ್ಟನೋ ಆ ಥರ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಫ್ರಿಜ್ ಮೇಲೆ ನಾನು ಫೋಟೋ ಮೊಬೈಲ್ನ ಸುಮ್ಮನೆ ಇಟ್ಬಿಟ್ಟು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಆಗಿಲ್ಲ. ಕೊನೆಗೆ ನಾನು ನನ್ನ ಹಸ್ಬೆಂಡ್ಗೆ ವಿಡಿಯೋ ಮಾಡು ಅಂತ ಹೇಳಿ ವಿಡಿಯೋ ಮಾಡಿಸ್ದೆ. ಸೊ ವರ್ಷದ ಮೊದಲನೇ ಹಬ್ಬ ಬಂದುಬಿಟ್ಟು ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ನಮ್ಮ ಮನೇಲಿ ಈ ಥರ, ಅಂದರೆ ನಮ್ಮ ಮನೆಯಲ್ಲೇ ಅಂತ ಅಲ್ಲ, ಎಲ್ಲರ ಮನೆಯಲ್ಲೂ ಕೂಡ ಈ ಥರ ಹಬ್ಬಗಳನ್ನ ಮಾಡ್ತಾರೆ. ಈ ಕಬ್ಬು ಅದೆಲ್ಲ ಇಟ್ಬಿಟ್ಟು ನಾವು ಫಸ್ಟ್ ಡೇ ನಾವು ಬಂದುಬಿಟ್ಟು, ಅಂದರೆ 14th ಬಂದುಬಿಟ್ಟು ನಾನು ಈ ಥರ ಸಿಂಪಲ್ಲಾಗಿಯೇ ಪೂಜೆ ಮಾಡಿದ್ದು, ಅಂದರೆ ಕಬ್ಬನ್ನ ಅಷ್ಟೇ ಇಟ್ಟಿದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗು ಕಡಲೆಕಾಯಿನ ಮತ್ತು ಗೆಣಸು, ಅವರೆಕಾಳು ಇದೆ, ಅವರೆಕಾಯಿನ ಬೇಯಿಸ್ಬಿಟ್ಟು ನಮ್ಮ ಅತ್ತೆ ಇಟ್ಟಿದ್ರು ದೇವ್ರ ಹತ್ರ. ಸೊ ಇವತ್ತು ಜಸ್ಟು ದೀಪ ತುಳಸಿ ಕಟ್ಟೆ ಹತ್ರ ಎಲ್ಲ ಹಚ್ಬಿಟ್ಟು, ಏನಕ್ಕೆ ಅಂತಂದರೆ ಇವತ್ತು ಮಕರ ಜ್ಯೋತಿ ಕಾಣಿಸುತ್ತಲ್ವಾ, ಸೊ ಹಾಗಾಗಿ ಟಿವಿನ ಆನ್ ಮಾಡೇ ಇಟ್ಟಿದ್ವಿ 6 ಗಂಟೆ ಅಷ್ಟೊತ್ತಿಗೆ. ಅದಾದಮೇಲೆ ಮಕರ ಜ್ಯೋತಿನ ನೋಡಿಬಿಟ್ಟು ಆಮೇಲೆ ಕರ್ಪೂರದ ಆರತಿ ಎಲ್ಲ ಮಕರ ಜ್ಯೋತಿಗೆ ಮಾಡಿ ಮನೆ ಮತ್ತು ತುಳಸಿ ಕಟ್ಟೆ ಹತ್ರ ಎಲ್ಲ ಕರ್ಪೂರ ಎಲ್ಲ ಬೆಳಗಿ, ಮನೆ ಬಾಗ್ಲ ಹತ್ರ ಎಲ್ಲ ಕರ್ಪೂರ ಬೆಳಗ್ಬಿಟ್ಟು ಇಟ್ಟೆ. ಸೊ ಎಲ್ಲರ ಮನೇಲೂ ಡಿಫ್ರೆಂಟ್ ಡಿಫ್ರೆಂಟಾಗಿರುತ್ತೆ. ನಮ್ಮ ಮನೇಲೂ ಕೂಡ ಈ ಥರ ಸಿಂಪಲಾಗಿ ಆಯಿತು. ಸೊ ಸಿಂಪಲಾಗಿ ಅಂತ ನನ್ನ ಪ್ರಕಾರ ಪೂಜೆ ಅಂದರೆ ಈ ಲೆವೆಲ್ಗೆ ಸಾಕು ಅಂತ ಅನಿಸುತ್ತೆ. ನಾವು ಯಾವತ್ತೂ ಕೂಡ ಈ ಥರನೇ ಮಾಡೋದು. ಆ್ಯಂಡ್ ಇನ್ನೊಂದು, ನಾವು ಹಬ್ಬಗಳಿಗೆ ಎಲ್ಲರೂ ಸಿಗೋದು ತುಂಬಾ ಅಪರೂಪ. ಈಗ ನಮ್ಮ ಅತ್ತೆಗೆ ಲೀವ್ ಸಿಕ್ಕರೆ ನನ್ನ ಹಸ್ಬೆಂಡಿಗೆ ಸಿಗೋಲ್ಲ. ನಮ್ಮ ಅತ್ತೆ ಬಂದುಬಿಟ್ಟು ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಿರೋದ್ರಿಂದ ಅವ್ರಿಗೆ ಪ್ರತಿ ಹಬ್ಬಕ್ಕೂ ಲೀವ್ ಸಿಗಬೇಕು ಅಥವಾ ಲೀವ್ ಇರುತ್ತೆ ಅಂತ ಕನ್ಫರ್ಮಾಗಿ ಹೇಳೋಕ್ಕಾಗಲ್ಲ. ವೀಕ್ ಆಫ್ ಅನ್ನೋದೊಂದು ಇರುತ್ತೆ ಅಷ್ಟೇ. ಅದು ಬಿಟ್ಟು ಫೆಸ್ಟಿವಲ್ಗೆಲ್ಲ ಅವರಿಗೆ ಲೀವೆಲ್ಲ ಸಿಗಲ್ಲ. ಆ್ಯಂಡ್ ನನ್ನ ಹಸ್ಬೆಂಡ್ದಂತೂ ಹೇಳೋದೇ ಬೇಡ. ಕೆಲವೊಂದು ಸತಿ ಸಂಡೇ ಕೂಡ ಅವ್ರ ಮನೇಲಿರೋದು ತುಂಬಾ ರೇರ್ ಆಗಿರುತ್ತೆ. ಸೊ ಅವರ ವರ್ಕ್ ಕೂಡ ಆ ಥರ ಇರುತ್ತೆ. ಸೊ ನಾನು ಮನೆಯಲ್ಲೇ ಇರೋದ್ರಿಂದ ಸೊ ನಾನು ಎಲ್ಲ ಹಬ್ಬನೂ ಈ ಥರ ನಾನು ಮಾಡೇ ಮಾಡ್ತೀನಿ. ಸೊ ಅದು ಮನೆ ಸೊಸೆ ಆದಂಥವರ ಕರ್ತವ್ಯ ಕೂಡ ಆಗಿರುತ್ತೆ. ಸೊ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಹಬ್ಬ ಮಾಡ್ಕೊಳ್ಳೋದು. ಬಟ್ ನನಗೆ ಏನಂದರೆ ಹಬ್ಬ ಅಂತಂದರೆ ಜಸ್ಟ್ ಪೂಜೆ ಮಾಡಿ ಹಿಂಗೆ ಬಿಟ್ಬಿಟ್ರೆ ಅಲ್ಲ. ಬಟ್ ನನಗೆ ಏನಂದರೆ ಯಾರಾದ್ರು ಬರಬೇಕು, ನಾಲ್ಕು ಜನ ಕುತ್ಕೋಬೇಕು, ಬಾಳೆ ಎಲೆನಲ್ಲಿ ಊಟ ಮಾಡೋದು, ಇದು ಸಿಕ್ಕಾಪಟ್ಟೆ ಆಸೆ ನನಗೆ. ಅದೇನೋ ಗೊತ್ತಿಲ್ಲ ನನಗೆ ಫಸ್ಟಿಂದನೂ ಅಷ್ಟೇ, ನಾನು ಮದುವೆ ಆಗಿ ಬಂದಾಗಿಂದನೂ. ಯಾಕಂದ್ರೆ ನಮ್ಮ ಅತ್ತೆ ನಮ್ಮ ಮಾವ ಸೈಡೆಲ್ಲ ಫ್ಯಾಮಿಲಿ, ನಮ್ಮ ಅತ್ತೆ ಜಾಸ್ತಿ, ನಮ್ಮ ಮಾವನ ಸ್ವಲ್ಪ ಜನ ಕಡಿಮೆನೇ, ಅಂದರೆ ರಿಲೇಟಿವ್ ಈ ಕಡೆ ಬೆಂಗಳೂರು ಸೈಡ್ ಇರೋದು, ಎಲ್ಲ ಹುಬ್ಳಿನಲ್ಲೇ ಇರೋದು. ನಮ್ಮ ಅತ್ತೆದಾಯ್ತಂದರೆ ನಮ್ಮ ಚಿಕ್ಕಪ್ಪ ಅವರು ಎಲ್ಲ ಇಲ್ಲೇ ಇರ್ತಾರೆ, ಫ್ಯಾಮಿಲಿಯವರು. ಸೊ ಹಾಗಾಗಿ ತುಂಬ ದೊಡ್ಡ ಫ್ಯಾಮಿಲಿನೇ ನಾವೆಲ್ಲ ಹಬ್ಬ ಮಾಡಬೇಕು ಅಂತ ಇದ್ದರೆ ಅಷ್ಟು ಜನ ಸೇರಿಬಿಡ್ತಾರೆ. ಸೊ ನನಗೆ ಅದೊಂದು ಆಸೆ, ಲೈಫ್ ಲಾಂಗ್ ಅದೇ ಆಸೆ ನನಗೆ. ಏನೇ ಹಬ್ಬಗಳಿತ್ತಂದರೂ ಎಲ್ಲರೂ ಬರಬೇಕು. ಅವಾಗ ಎಲ್ಲರೂ ಕುತ್ಕೊಂಡಾಗ ಬಾಳೆ ಎಲೆಯಲ್ಲಿ ಎಲ್ಲ ಥರದ ಹಬ್ಬದ ಅಡುಗೆ ಮಾಡಿರಬೇಕು. ಹಬ್ಬದ ಅಡುಗೆ ಮಾಡಿಕೊಂಡು ಎಲ್ಲರೂ ಕುತ್ಕೊಂಡು ಊಟ ಮಾಡಬೇಕು ಅನ್ನೋದು ನನಗೆ ಅದು ತುಂಬ ದಿನದ ಆಸೆ. ಆ್ಯಂಡ್ ನಿಜ ಹೇಳ್ಬೇಕಂದ್ರೆ ನೆರವೇರು ಇಲ್ಲ ಅದು ಆ್ಯಕ್ಚುಲಿ ಹೇಳಬೇಕಂದ್ರೆ. ಮುಂದಿನ ದಿನಗಳಲ್ಲಿ ಆಗಲಿ ಅಂತ ಕೇಳ್ಕೊತೀನಿ. ಆಮೇಲೆ ನನ್ನ ಏನು ಬೇಡ್ಕೊಳ್ಳೋದಿರುತ್ತೆ ಏನು ಎತ್ತ ಅದನ್ನೆಲ್ಲ ಹಾಗೆ ಸ್ವಲ್ಪ ದೇವ್ರ ಹತ್ರ ಕೇಳ್ಕೊತಾ ಇದ್ದೆ, ಆದಷ್ಟು ಬೇಗ ಮಾಡಪ್ಪ.
ನನಗೇನು ಡಿಫ್ರೆನ್ಸಸ್ ಕಾಣಿಸ್ತಾ ಇಲ್ಲ ಹೊಸ ವರ್ಷ ಬಂತು ಅಂತ, ಎಲ್ಲ ನಾರ್ಮಲಾಗೇ ಇದೆ. ಬಟ್ ಏನು ಅಂತಂದರೆ ಯಾರಿಗೂ ಕೂಡ ಕೆಟ್ಟದಾಗಿಲ್ಲದ್ರೆ ಸಾಕು ಈ ವರ್ಷ ಅನ್ನೋದಷ್ಟೇ ನನ್ನ ಒಂದು ಬೇಡಿಕೆ. ಇವಾಗ ಕುತ್ಕೊಳ್ತಾ ಇರೋದು ನಮ್ಮ ಚಿಕ್ಕಪ್ಪ ಸ್ವಾಮಿನೇ. ಸೊ ನಾವು ಫ್ಯಾಮಿಲಿ ಫುಲ್ ಅಲ್ಲಿದ್ವಿ. ಅಂದರೆ ಚಿಕ್ಕಪ್ಪ ಸ್ವಾಮಿಯವ್ರ ಅಕ್ಕ ತಂಗಿ ಅವರು ಏನೆಲ್ಲ ಇದ್ದರು, ಅವ್ರ ಮಕ್ಕಳು, ನಮ್ಮ ತಾತ ಪ್ರತಿಯೊಬ್ಬರು ಇದ್ದರು ಅಲ್ಲಿ. ಸೊ ನನ್ನ ಹಸ್ಬೆಂಡ್ ಆಫೀಸ್ ಮೀಟಿಂಗ್ ಅಂತ ಹೇಳ್ಬಿಟ್ಟು ಅವ್ರು ಮಿಸ್ ಆದರು. ಆ್ಯಂಡ್ ನಮ್ಮ ಮಾವ ಕೂಡ ಕೆಲಸ ಇತ್ತು ಅಂತ ಅವರು ಕೂಡ ಮಿಸ್ ಆದರು. ಫಸ್ಟು ನಮ್ಮ ತಂಗಿ ಕುತ್ಕೊಂಡು, ಅಂದರೆ ನಮ್ಮ ಚಿಕ್ಕಪ್ಪ ಸ್ವಾಮಿಯವ್ರ ಮಗಳೇ ಕುತ್ಕೊಂಡು ಫಸ್ಟು ತುಪ್ಪದ ಕಾಯಿನ ಕಟ್ಟಿದ್ಲು. ಅದಾದಮೇಲೆ ನಮ್ಮ ಅತ್ತೆನೂ ಕಟ್ಟಿದ್ರು. ಆ್ಯಂಡ್ ನಾನು ಕಟ್ಟಿಲ್ಲ, ಮನೆಯಲ್ಲಿ ಒಬ್ಬರು ಕಟ್ತಾ ಇದ್ದಾಳಲ್ವ ಸಾಕು, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಅಂತ ನಾನು ಏನು ಕಟ್ಟಿಲ್ಲ. ಲಾಸ್ಟ್ ಇಯರು ನಮ್ಮ ಇನ್ನೊಬ್ಬರು ಚಿಕ್ಕಪ್ಪ ಸ್ವಾಮಿ ಸಾರಿ ಚಿಕ್ಕಪ್ಪ ಮಾಲೆ ಹಾಕಿದ್ರು. ಸೊ ಆವಾಗ ನಾನು ಕಟ್ಟಿದ್ದೆ. ಆವಾಗ ನಾನ್ ವೆಜ್ ಎಲ್ಲ ಬಿಟ್ಬಿಟ್ಟು ಅವ್ರು ಬರೋವರೆಗೂ ನಾನ್ ವೆಜ್ ಎಲ್ಲ ಮಾಡ್ದಿರ ಮನೆಯನ್ನು ಶುದ್ಧವಾಗಿ ಇಟ್ಕೊಂಡು ಇದ್ದೆ. ಆ್ಯಂಡ್ ಇದೆಲ್ಲ ನನಗೆ ಆಫ್ಟರ್ ಮ್ಯಾರೇಜ್ ನಾನು ಹೇಳ್ತಾ ಇಲ್ವಾ, ನನಗೆ ಅದೆಲ್ಲ ಗೊತ್ತಾಗಿದ್ದು ಅಥವಾ ಇಂಥದ್ದು ಮಾಡಬೇಕು ಅಂತ ನನ್ನ ಮನಸ್ಸಿಂದ ಬರೋದು ನನಗೆ ಆಗಿದ್ದು ಮದುವೆ ಆದಮೇಲೆ ನನಗೆ. ಆ್ಯಕ್ಚುಲಿ ಈ ವಿಡಿಯೋ ಕ್ಲಿಪ್ಪಿಂಗ್ ಎಲ್ಲ ಬಂದುಬಿಟ್ಟು ಜನವರಿ 9ನೇ ತಾರೀಕು ನಮ್ಮ ಚಿಕ್ಕಪ್ಪ ಸ್ವಾಮಿ ಶಬರಿಮಲೆಗೆ ಹೊರಟಿದ್ದು ಇರುಮುಡಿ ಕಟ್ಕೊಂಡು. ಸೊ ಅವತ್ತು ತೆಗೆದ ಕ್ಲಿಪ್ಪಿಂಗ್ಸು. ಬಟ್ ನಾನು ಸಂಕ್ರಾಂತಿ ಹಬ್ಬ ಬರಲಿ ಅಂತ ವೆಯ್ಟ್ ಮಾಡ್ಕೊಂಡೇ ಇದ್ದೆ, because ಅದ್ರ ಜೊತೆ ಇದನ್ನು ಅಪ್ಲೋಡ್ ಮಾಡೋಣ. ಯಾಕಂದ್ರೆ ಸಂಕ್ರಾಂತಿ ಹಬ್ಬಕ್ಕೆ ಮನೇಲಿ ನಾನು ಪೂಜೆ ಮಾಡ್ತೀನಲ್ವ, ಆ ಕ್ಲಿಪ್ಪಿಂಗ್ಸ್ ಜೊತೆ ಇದನ್ನು ಕೂಡ ಹಾಕೋಣ, ರಿಲೇಟೆಡ್ ಆಗುತ್ತಲ್ವ. ಇವ್ರು ಹೋಗಿರೋದು ಶಬರಿಮಲೆಗೆ, ಆ್ಯಂಡ್ ಸಂಕ್ರಾಂತಿ ಹಬ್ಬ ಅಂತ ಅಂದರೆ ಮಕರ ಜ್ಯೋತಿ ಇದೆಲ್ಲ ಇರುತ್ತೆ. ಸೊ ಆವಾಗಲೇ ಇದು ಹಾಕ್ಬಿಡೋಣ ಎಡಿಟ್ ಮಾಡಿಬಿಟ್ಟು ಅಂತ ಅಂದ್ಕೊಂಡು ವೆಯ್ಟ್ ಮಾಡ್ಕೊಂಡಿದ್ದೆ. ಸೊ ಈ ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಕ್ಚುಲಿ ಅವ್ರಿಗೆ ನಾನು ಪರ್ಸ್ನಲಾಗಿ ಕಳ್ಸೋಣ ಅಂತ ಮಾಡಿದ್ದು, ಇದು ಯಾವುದೂ ವ್ಲಾಗ್ಗೋಸ್ಕರ ಮಾಡಿರಲಿಲ್ಲ. ಸೊ ಬಟ್ ಆ ವ್ಲಾಗ್ಗೋಸ್ಕರ ಹಾಕೋಣ ಅಂತ ಇದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕ್ಯಾಮರಾ ಆ್ಯಂಗಲ್ ಸ್ವಲ್ಪ ಚೇಂಜ್ ಇದೆ ಅಷ್ಟೇ ಇದರಲ್ಲಿ. ಸೊ ಪ್ರತಿಯೊಬ್ಬರು ಕೂಡ ತುಪ್ಪದ ಕಾಯಿ ಕಟ್ತಾ ಇರ್ಬೇಕಾದ್ರೆ ಒಂದೊಂದು ಕ್ಲಿಪ್ಪಿಂಗ್ಸ್ ಅವ್ರವ್ರಿಗೆ ಕಳ್ಸೋಣ ಅಂತ ಹೇಳ್ಬಿಟ್ಟು ಕ್ಲಿಪ್ಪಿಂಗ್ ತಗೊಳ್ತಾ ಇದ್ದೆ. ಇರುಮುಡಿ ಎಲ್ಲ ಕಟ್ಟಿದ್ದಾದಮೇಲೆ ಆಮೇಲೆ ನಮಗೆಲ್ಲ ಪ್ರಸಾದ ಎಲ್ಲ ಕೊಟ್ಟು ಎಲ್ಲ ಆದಮೇಲೆ ಇನ್ನೇನವರು ಹೊರಡಬೇಕಿತ್ತು. ಬಸ್ಸು ಆಲ್ರೆಡಿ ಬಂದು ನಿಂತಿತ್ತು. ಆದರೆ ಇಲ್ಲಿಂದನೇ ಬಸ್ಸು ಹತ್ತುತ್ತಾ ಇರಲಿಲ್ಲ ಅವರು. ಇಲ್ಲಿ ದೇವಸ್ಥಾನದ ಮುಂದೆ ತೆಂಗಿನಕಾಯಿನ ಹೊಡೆದು ಅವರು ಇಲ್ಲಿಂದ ನಡ್ಕೊಂಡು ಗಣಪತಿ ದೇವಸ್ಥಾನ ಏನು ಗಣೇಶ ಟೆಂಪಲ್ ಇದೆ ಒಂದು ನಿಯರ್ ಬೈ, ಅಲ್ಲಿಗೆ ನಡ್ಕೊಂಡೋಗಿ ಅಲ್ಲಿಂದ ಬಸ್ಸಿಂದ ಹೊರಡಬೇಕಿತ್ತು ಅವರು. ಅಷ್ಟರಲ್ಲಿ ಆಲ್ರೆಡಿ ಬಸ್ಸು ಮೂವ್ ಆಗಿ ಅಲ್ಲಿ ಹೋಗಿ ನಿಂತ್ಕೊಂಡಿರುತ್ತೆ. ನಾವು ಕೂಡ ಅವ್ರ ಜೊತೆಗೇನೆ ನಡ್ಕೊಂಡು ಟೆಂಪಲ್ವರೆಗೂ ಹೋಗಿದ್ವಿ. ಅಯ್ಯಪ್ಪ ಸ್ವಾಮಿ ಕನೆಕ್ಷನು ನನ್ನ ಹಸ್ಬೆಂಡ್ಗೂ ಕೂಡ ತುಂಬಾ ಇದೆ. ಯಾಕಂದರೆ ಅವ್ರು 16 ವರ್ಷ 16 ಇಯರ್ಸು ಸ್ವಾಮಿ ಮಾಲೆ ಹಾಕಿದ್ದಾರೆ ನನ್ನ ಹಸ್ಬೆಂಡ್. ಅದಾದಮೇಲೆ 2 ಇಯರ್ಸ್ ಏನೋ ಗ್ಯಾಪ್ ಆಯಿತು, ಇಲ್ಲಾಂದರೆ 18 ಇಯರ್ಸ್ ಕಂಪ್ಲೀಟ್ ಆಗಿರ್ತಿತ್ತು. ಬಟ್ ಅವ್ರಿಗೆ ಇವಾಗಲೂ ಕೂಡ ಒಂದು ಆಸೆ ಇದೆ, ಅದು ಹೋಗಬೇಕು ಅಂತ. ಅದೆಲ್ಲ ಏನು ಗೊತ್ತಾ, ಅದು ಯಾವುದೇ ದೇವರಾದ್ರೂ ಕೂಡ ನಾವು ಅಂದ್ಕೊಂಡಾಗ ಹೋಗೋದಲ್ಲ, ಆ ದೇವರೇ ಅಲ್ಲಿಗೆ ಕರ್ಸ್ಕೋಬೇಕು ಅಂತಾರಲ್ಲ, ಅದು ನಿಜವಾಗ್ಲೂ ಸತ್ಯನೇ. ಈಗ ನಮಗೇನೆ ತುಂಬ ಸತಿ ಅನಿಸುತ್ತೆ, ಧರ್ಮಸ್ಥಳಕ್ಕಾಗಿರ್ಬೋದು, ಯಾವುದೋ ಒಂದು ಟೆಂಪಲ್ಗೆ, ಮನೆ ದೇವ್ರಿಗೆ ಹೋಗೋದಾಗಿರ್ಬೋದು, ನಾವು ಅಂದ್ಕೊಂಡು ನಮ್ಮ ಕೈಯಲ್ಲಿ ದುಡ್ಡು ಇಟ್ಕೊಂಡು ನಾವು ರೆಡಿ, ನಾವು ರೆಡಿ ಅಂದ ತಕ್ಷಣ ಅಲ್ಲಿ ಖಂಡಿತ ಹೋಗೋಕ್ಕಾಗಲ್ಲ. ಅದು ಯಾವುದೋ ಒಂದು ರೂಪದಲ್ಲಿ ಅಲ್ಲಿ ಕರ್ಸ್ಕೊಳ್ಳುತ್ತೆ. ಇದನ್ನು ನಾನು ನಿಜವಾಗ್ಲೂ ನಂಬ್ತೀನಿ ಈ ವಿಷಯನ. ಸೊ ನನ್ನ ಹಸ್ಬೆಂಡು ಕೂಡ ಅವಾಗವಾಗ ಹೇಳ್ತಾ ಇರ್ತಾರೆ, ನಾನು ಈ ಥರ ಶಬರಿಮಲೆಗೆ ಹೋಗಬೇಕು, ಮಾಲೆ ಹಾಕಿದೆ ತುಂಬ ವರ್ಷ ಆಯಿತು, ನಂಗೆ ಕನಸಲ್ಲಿ ಬರುತ್ತೆ ಅಂತ. ಆ್ಯಂಡ್ ಆಲ್ಸೋ ಇನ್ಸ್ಟಾಗ್ರಾಮ್ ಫೀಡಲ್ಲಿ 3-4 ತಿಂಗಳ ಹಿಂದೆಯಿಂದನೇ ಬರೀ ಅಯ್ಯಪ್ಪದೇ ಬರ್ತಾಯಿತ್ತು. ಸೊ ಗೊತ್ತಿಲ್ಲ, ಮೇ ಬಿ ಅವ್ರಿಗೆ ಹೋಗುವಂಥ ಚಾನ್ಸ್ ಇರ್ಬೋದು. ಸೊ ಅದು ಕೂಡ ಒಂಥರ ಖುಷಿ ವಿಷಯನೇ. ಆ್ಯಂಡ್ ನೆಕ್ಸ್ಟ್ ಸ್ವಾಮಿಗಳು ಕೂಡ ಬಸ್ಸೆಲ್ಲ ಹತ್ತಿದ್ರು.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಶಬರಿಮಲೆ ವಿಡಿಯೋ ಶೇರ್ ಮಾಡಿ.
ಹಾ.
ಹಾಯ್ ಫ್ರೆಂಡ್ಸ್, ಯಾತ್ರೆ ಹೋಗ್ತಾ ಇದ್ದೀವಿ.
ಹಿಂಗೆ
ಓಕೆನಾ? ಹೋಗೋಣ ಬಿಡ್ಸಮ್ಮ, ಕಾರಲ್ಲಿ ನಾವು. ಕಾರಲ್ಲಿ ಸುಂದರ ಸಾರು.
ಪ್ರತಿಯೊಬ್ಬರು ಕೂಡ ಅವರವರ ಫ್ಯಾಮಿಲಿಯವ್ರು ಬಂದಿದ್ದರು. ಅವ್ರಿಗೆಲ್ಲ ಬಾಯ್ ಹೇಳ್ಕೊಂಡು, ಅವರ ಆಶೀರ್ವಾದ ತಗೊಂಡು, ಎಲ್ಲ ಸೇಫ್ಟಿಯಾಗಿ ಹೋಗಿ ಬನ್ನಿ ಅಂತೆಲ್ಲ ಒಂದಿಷ್ಟು ಒಳ್ಳೊಳ್ಳೆ ಮಾತುಗಳನ್ನ ಹೇಳ್ಕೊಂಡು ನಿಂತ್ಕೊಂಡಿದ್ರು. ಅದಾದಮೇಲೆ ಬಸ್ ಕೂಡ ಮೂವ್ ಆಯಿತು. ಸೊ ಇದಾಗಿತ್ತು ನನ್ನ ಒಂದು ವ್ಲಾಗ್. ಇದೊಂದು ನನಗೆ ಲೈಫ್ ಟೈಮ್ ಮೆಮೊರಿ ಅಂತಲೇ ಹೇಳ್ಬೋದು. ನನ್ನ ಓಲ್ಡ್ ಚಾನಲಲ್ಲಿ ಸಿಕ್ಕಾಪಟ್ಟೆ ವೀಡಿಯೋಸ್ ಇತ್ತು. ಅದನ್ನೆಲ್ಲ ಕಳ್ಕೊಂಡ್ಮೇಲೆ ಮತ್ತೆ ಇವಾಗ ಮೆಮೊರೀಸ್ನ ಕ್ರಿಯೇಟ್ ಮಾಡೋದಕ್ಕೆ ಹೊಸ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ಕೂಡ ಆದಷ್ಟು ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ. ಆ್ಯಂಡ್ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ. And thank you so much. Love you all. Bye bye.